ಧೈರ್ಯ ಉಂಟ, ಗುಂಡಿಗೆ ಉಂಟ, ಹಿಡಿ ಹಿಡಿ ಧನುವ ದುರಕನುವಾಗೀಗ ನಿನ್ನಲ್ಲಿ ಸಾಮರ್ಥ್ಯ ಉಂಟು ಅಂತ ಆದ್ರೆ ಕೊಂದು ಕಳೆ. ನೀ ಕೊಲ್ಲದೆ ನನ್ನ ಮಾತು ನಿಲ್ತದೆ ಅಂತ ನೀ ತಪ್ಪಿಯೂ ಭ್ರಮಿಸಬೇಡ. ನಿನ್ನ ನಾಲಿಗೆ ಅಲ್ಲ, ಸಾವಿರ ನಾಲಿಗೆ ಹೊತ್ತು ಬಾ.
ನೀನೇನು ಕೊಡ್ಲಿಲ್ಲ ಅಂತ ಆಗುದು ಬೇಡ, ಒಂದು ಕೊಡ್ತೇನೆ. ಈ ಧನುಷರಗಳು ನೋಡಿದ್ಯಾ? ನಿನ್ನ ಎದುರಿನಲ್ಲಿ ಮಾತ್ರ ಅಲ್ಲ, ನಿನ್ನ ಪ್ರಕರಣದಲ್ಲಿ ಇನ್ನು ಇದು ಭೀಷ್ಮನ ಕೈಗೆ ಬರುವುದಿಲ್ಲ. ಬಿಟ್ಟು. ಆದರೆ ಬಾಯಿಗೆ ಬಂದದ್ದು ಗಲಹುತ್ತೇನೆ ಅಂತ ಹೊರಟ್ರೆ, ಉಚ್ಚ ಕಂಠದಿಂದ ಹೆಣ್ಣೊಬ್ಬಳು ಆರ್ಭಟ ಕೊಟ್ರೆ, ಯಾರೋ ಸಹಾನುಭೂತಿ ಸೂಚಿಸುವ ಕಿರಾತರಂತ ಕೆಲವರಾದ್ರೂ ಇನ್ನು ಸಿಗ್ತಾರೆ ಅಂತ ನಿನ್ನ ನಿರೀಕ್ಷೆ ಇದ್ರೆ ನೀವೆಂತದ್ದು ನೋಡುದು? ಅವಳನ್ನು ಹುಟ್ಟಿ ಎಸೆಯಿರಾಚೆ.
ಭೀಷ್ಮ, ಸೇವಕರನ್ನು ಕರೆಸಿ ಕುತ್ತಿಗೆಗೆ ಕೈ ಹಾಕಿಸ್ತೀಯೋ?
ಮತ್ತೆ ನನ್ನ ಕೈ ಬರ್ತದೆ ಅಂತ ನಿರೀಕ್ಷೆ ಮಾಡಿದ್ಯಾ?
ಏನು ತತ್ತಿನ ಹೆಣ್ಣು ಅಂತ ತಿಳಿದಿಯೋ?
ಗೊತ್ತಿರಲ್ಲ ಹೆಣ್ಣು ಜನ್ಮ, ಗೊತ್ತಿದಲ್ಲವು ಹೆಣ್ಣು ಜನ್ಮವು ಎತ್ತಿ ಸಾಗಿಸಿ ತಮ್ಮ ಗೀಯವು ನೆತ್ತರದ ಲಿಪಿಯಲ್ಲಿ ಬರೆದಿಡು.
ಎತ್ತರದ ಲಿಪಿಯಲ್ಲಿ ಬರದಿಡು.
ಹೊತ್ತ ಸೇಡನು ಸರಿಸುವರನ ಹುಟ್ಟಿ ಬಹ ಇನ್ನೊಂದು ಜಗವಲಿ. ಎತ್ತ ಹೋದರೂ ಬಿಡೆ, ಎತ್ತ ಹೋದರೂ ಬಿಡೆನು, ಎತ್ತ ಹೋದರೂ ಬಿಡೆನು ಶಂತನು ಸುತನೇನ.
ಎಲ್ಲಿ ಹೋದ್ರು ಬಿಡೆ. ಆಕಾಶದಲ್ಲಿ ನಿಂತು ನಿನ್ನ ಪಕ್ಷದಲ್ಲಿ ದೇವತೆಗಳ ಮಾತಲ್ಲ, ಪ್ರತ್ಯಕ್ಷವಾಗಿ ದೇವತೆಗಳೇ ರಕ್ಷಣಾ ಕೋಟೆಯನ್ನು ಬಲಿದು ನಿನ್ನನ್ನು ರಕ್ಷಿಸುವುದಕ್ಕೆ ನಿಂತರು ಅಂಬೆಯಿಂದ ನೀ ತಪ್ಪಿಸಿಕೊಳ್ಳಲಾರೆ ದುರಾತ್ಮ. ಹೆಣ್ಣನ್ನು ತೊತ್ತಿನವಳು ನಿನ್ನ ಸ್ವತ್ತು ಅಂತ ತಿಳಿಯುವ ಹಾಗೆ ನಿನಗೆ ಬೇಕಾದವರಿಗೆ ಕೈ ಎತ್ತಿ ಕೊಡುವುದು, ಬೇಡ ಎಂದಾಗ ತೆಗೆದು ಮನೆಯಿಂದ ಪಿಸುಟುವುದು. ಏನು ನಿನ್ನದ್ದು ಇಡೀ ಪ್ರಪಂಚ? ಇಚ್ಛಾಮರಣಿ ಇದೋ ಹೆಣ್ಣಾಗಿ ಕುರುಕ್ಷೇತ್ರದಲ್ಲಿ ನಿಂತು ಕಾಶಿಯ ರಾಜಕುಮಾರಿ ಆಡುವ ಮಾತನ್ನು ಮೈಯೆಲ್ಲ ಕಿವಿಯಾಗಿ ಕೇಳು.
ಹ್ಮ್.
ಕಾಶಿಗೆ ಇನ್ನೊಂದು ಹೆಸರುಂಟು ಭೀಷ್ಮ, ಮಹಾಸ್ಮಶಾನ.
ಹ್ಮ್.
ಅದಕ್ಕಿಂತ ದೊಡ್ಡದೊಂದು ಸ್ಮಶಾನ ಭೂಖಂಡದಲ್ಲಿಲ್ಲ. ಯಾವ ಕುರುಕ್ಷೇತ್ರದಲ್ಲಿ ನಿಂತು ಬಾಯಿಗೆ ಬಂದಂತೆ ನನ್ನ ಹೆಣ್ತನವನ್ನು ಜರೆದು ಬಗ್ಗಿಸಿದೆಯೋ, ಕುರುಕ್ಷೇತ್ರ ಸ್ಮಶಾನ ಆಗುತ್ತದೆ, ಸ್ಮಶಾನವಾಗುತ್ತದೆ.
ಹ್ಮ್.
ಭೀಷ್ಮ, ಯಾವ ಹೆಣ್ಣು ಕಂಡ್ರೆ ನಿನಗೆ ನಿನ್ನ ತಾಯಿ ನೆನಪಾಗ್ತಾಳೆ.
ಅಲ್ವೋ? ನೆತ್ತರಿನ ಲಿಪಿಯಲ್ಲಿ ಬರೆದಿಡು. ಇಂದಿನ ಆರಭ್ಯ ಯಾವ ಹೆಣ್ಣು ಕಂಡ್ರು ನಿನಗೆ ಅಂಬೆ ಕಾಣುತ್ತಾಳೆ, ನಿನಗೆ ಅಂಬೆ ಕಾಣಬೇಕು, ಕಾಣಿಸ್ತಾಳೆ. ಹಸ್ತಿನಾವತಿಯ ಅರಮನೆಯ ಹಿಂಬದಿಯ ಹಟ್ಟಿಗೆ ಕಟ್ಟಿದಂತಹ ಗೋವು ಅಂಬಾ ಅಂತ ಕೂಗಿದ್ರೆ ಗೋವಲ್ಲ, ನಿನಗೆ ಅಂಬೆ ನೆನಪಾಗಬೇಕು. ಹಸ್ತಿನಾವತಿಯ ಹೆಮ್ಮಕ್ಕಳ ರೋದನದಲ್ಲಿ ಅಂಬೆಯ ರೋದನ ಕೇಳಬೇಕು. ನೆತ್ತರಿನ ಲಿಪಿಯಲ್ಲಿ ಬರೆದಿಡು, ಹೋಗುತ್ತೇನೆ, ನಾ ಬರುವುದಿಲ್ಲ. ಮದುವೆಯಾಗು ಅಂಬಾ. ತಾಯ್ತನದಿಂದ ಕೂಡಿದ ಹೆಸರನ್ನು ತಾಯ್ತನವಿಲ್ಲದೆ ಬರಡಾಗಿಸಿದೆ. ಬ್ರಹ್ಮಚಾರಿ, ಬ್ರಹ್ಮಚಾರಿ, ಮದುವೆಯಾಗದೆ ನನ್ನನ್ನು ಗರ್ಭಿಣಿಯಾಗಿಸಿದೆ ನೀನು. ಅಂಬೆಯ ಗರ್ಭದಲ್ಲಿ ಅಂಬಾ ಅಲ್ಲ, ವ್ಯಾಘ್ರದ ಧ್ವನಿ ಕೇಳುವ ಹಾಗೆ ನಿನ್ನ ಹಸ್ತಿನಾವತಿಯಲ್ಲಿ ನರಿನಾಯಿಗಳ ಕೂಗು ಕೇಳುವ ಹಾಗೆ ನಿನ್ನ ಬ್ರಹ್ಮಚರ್ಯದಿಂದ ಗರ್ಭಿಣಿಯಾದ ಅಂಬೆಯ ಗರ್ಭದಲ್ಲಿ ಬೆಳೆಯುವ ಭೀಷ್ಮ ವಿರುದ್ಧವಾದ ದ್ವೇಷ ಹುಟ್ಟುತ್ತದೆ. ಅದು ಹುಟ್ಟುವುದಕ್ಕೆ ಬೇಕಾಗಿ ನಾ ಸಾಯ್ತೇನೆ, ನಾ ಸಾಯ್ತೇನೆ ಭೀಷ್ಮ. ಎಲ್ಲವನ್ನು ತಾ ನಿಯಂತ್ರಿಸ್ತೇನೆ. ತಾಯಿ ಚಾಮರಣಿ, ಕಂಡವರ ಮರಣವನ್ನು ಮಾತ್ರ ಇಚ್ಛಿಸುವ ಇಚ್ಛಾಮರಣಿ ನೀನು. ಇನ್ನೊಬ್ಬರ ಮರಣವನ್ನು ಇಚ್ಛಿಸುವ ಇಚ್ಛಾಮರಣಿ. ನಿನಗಿನ್ನೊಬ್ಬರ ಮನೆಯವರ ಮರಣದಿಂದ ಅರ್ಥ ಆಗುವುದಕ್ಕಿಲ್ಲ ಭೀಷ್ಮ. ನಿನ್ನ ಮನೆ, ನಿನ್ನ ಕುಲ, ನಿನ್ನ ಸಂಸಾರ, ನಿನ್ನ ವಂಶ ನಿರ್ವಂಶ. ನಿನ್ನ ಕಣ್ಣೆದುರಿಗೆ ಉರಿದುರಿದು ಉರಿದುರಿದು ಬೆಂದು ಕರಟಿ ಆ ಹೊಗೆ, ಆ ಹೊಗೆ ನೀನು ಆಘ್ರಾಣಿಸಬೇಕು, ನೀನು ಆಘ್ರಾಣಿಸಬೇಕು. ಹೇಗಿರ್ತದೆ ಗೊತ್ತದು? ಪರಶುರಾಮರು ಹೋಗಲಿ, ಜೊತೆಗೆ ತಂದ ಯಜ್ಞದ ಉರಿ, ಯಜ್ಞ ಉರಿತಾ ಉಂಟು. ಬೆಂಕಿ ಯಜ್ಞವಾದರೆ ಮಂಗಲ, ಯಜ್ಞ ಬೆಂಕಿಯಾದರೆ ಸ್ಮಶಾನದಲ್ಲಿ ಉರಿಯುವ ಬೆಂಕಿ, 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 ಬೆಂಕಿ. ಭೀಷ್ಮ, ಮದುವೆಯಾಗು, ನನಗೆ ಬದುಕು ಕೊಡು. ನಗಾಡ್ತೀಯ, ನಗು ನಗು ನಗು. ಇದ ಇದೇ ಅಗ್ನಿಕುಂಡ.
ಬೆದ್ದು ಹೋಗುತ್ತೇನೆ. ದಶ ದಿಕ್ಕುಗಳ ಆ ದಿಕ್ಪಾಲಕರನ್ನು ಸಾಕ್ಷಿಯಾಗಿರಿಸ್ತೇನೆ. ಅಂಬೆಯ ಬದುಕನ್ನು ತಾ ನಿಯಂತ್ರಿಸಿದೆ. ನಿನ್ನ ನಿಯಂತ್ರಣ ಉಂಟೋ ನಿನಗೆ ಧೈರ್ಯ? ಅಂಬೆಯ ಸಾವನ್ನು ನಿಯಂತ್ರಿಸು. ಇಚ್ಛಾಮರಣತ್ವಕ್ಕೆ ನಿಜಾರ್ಥ ಅದು. ಸಾವನ್ನು ನಿಯಂತ್ರಿಸುವವ ನಿನ್ನ ಸಾವು ಮಾತ್ರ ಅಲ್ಲ, ನಿನ್ನವರ, ನಿನ್ನೆದುರಿಗಿನವರ, ನೀನು ಕಾರಣವಾಗಿ ಸಾಯುವವರ ಸಾವನ್ನು ನಿಯಂತ್ರಿಸು. ನಿಯಂತ್ರಿಸ್ತೀಯೋ ನನ್ನ ಸಾವನ್ನು? ಇಲ್ಲ. ನನ್ನ ಸಾವನ್ನೇನು, ನಿನ್ನವರ ಸಾವನ್ನು ನಿಯಂತ್ರಿಸಲಿಕ್ಕಾಗದೆ ಗಂಡು ಗಂಡು ಗಂಡನಾಗದ ಗಂಡು ಷಂಡ ದಿಕ್ಪಾಲಕನೇ ನಿಯಂತ್ರಿಸ್ತೀರೋ? ಭೀಷ್ಮ, ಭೀಷ್ಮ ಭಯಂಕರತೆ ಇದು. ಭೀಷ್ಮನ ನಿಜವಾದ ಭಯಂಕರತೆ. ಇವತ್ತು ಹೇಳಿ, ಈಗ ಇವ ನಿಜವಾಗಿ ಭೀಷ್ಮ ಆದದ್ದು ಭೀಕರ, ಭಯಕಾರಕ, ಭಯೋತ್ಪಾದಕ. ಹಾಳುಗೆಡಹಿದೆ ಬದುಕನ್ನು, ಹಾಳುಗೆಡಹಿದೆ ಬದುಕನ್ನು. ಬದುಕುವುದಕ್ಕೆ ಕೊಡೆ. ಹೊಗೆಯಾಗಿ ಹೋಗ್ತೇನೆ, ಹಗೆಯಾಗಿ ಬರ್ತೇನೆ. ಉರಿಯುವ ಯಜ್ಞಕುಂಡ, ಉರಿಯುವ ಅಂಬೆಯ ಮನಸ್ಸಿನ ಪ್ರತೀಕ, ಉರಿದು ಸುಟ್ಟು ಹೋಗುವ ಅಂಬೆಯ ಈ ಶರೀರದ ಭಸ್ಮವನ್ನು ಹಣೆಗಿಟ್ಟುಕೋ. ನಗು ನಗು, ಸಂತೋಷ ಪಡು. ವಿಶ್ವನಾಥ ಸೇಡು, ಗರ್ಭದಲ್ಲಿ ಸೇಡು, ಬೆಂಕಿಯ ಉರಿ, ಉರಿ, ಭೀಷ್ಮ, ಬಿಡಲಾರೆ, ಬಿಡಲಾರೆ, ಬಿಡಲಾರೆ.